ಶ್ರೀ ರಾಘವೇಂದ್ರ ಸ್ವಾಮಿ ಚರಿತ್ರೆ ಮತ್ತು ಮಹಾತ್ಮೆಯ ಹದಿನೆಂಟನೇ ಅಧ್ಯಾಯ.
ರಾಯರ ಅನುಗ್ರಹಗಳು. ಮೊದಲನೆಯದು, ಉತ್ಸವರಾಯರು ಮಂಚಾಲೆಗೆ ಬಂದದ್ದು. ಮೂಲ ವೃಂದಾವನದ ಅರ್ಚಕರಾಗಿದ್ದ ಶ್ರೀ ರಾಮಾಚಾರ್ಯರಿಗೆ ಸ್ವಪ್ನದಲ್ಲಿ ರಾಯರು ಕಾಣಿಸಿಕೊಂಡು, ನಮ್ಮ ಉತ್ಸವ ಬೃಂದಾವನ ಗದ್ವಾಲ ಸಂಸ್ಥಾನದಲ್ಲಿದೆ, ತೆಗೆದುಕೊಂಡು ಬಾ ಎಂದು ಹೇಳಿದರಂತೆ. ಈ ರೀತಿ ರಾಯರ ಅಪ್ಪಣೆ ಆಗುತ್ತಿದ್ದಂತೆ ರಾಯರ ಮೃತ್ತಿಕೆ, ಮಂತ್ರಾಕ್ಷತೆ, ಪ್ರಸಾದ ಹಾಗೂ ದಾರಿಗೆ ಬುತ್ತಿಯನ್ನು ತೆಗೆದುಕೊಂಡು ಗದ್ವಾಲಕ್ಕೆ ಆಚಾರ್ಯರು ಹೋದರಂತೆ. ಅಲ್ಲಿ ಒಂದು ವಿಚಿತ್ರ ನಡೆದಿತ್ತು. ಗದ್ವಾಲ ಭೂಪಾಲನ ಪುತ್ರನ ಬೆನ್ನಿಗೆ ಒಂದು ಕ್ರಿಮಿಯು ತೂತು ಕೊರೆದು ಪೀಡಿಸುತ್ತಿತ್ತು. ಅದರ ಪೀಡೆ ಸಹಿಸಲಾರದೆ ರಾಜಕುಮಾರ ವೇದನೆಯಿಂದ ಒಂದೇ ಸಮನೆ ಜೋರಾಗಿ ರೋದಿಸುತ್ತಿರಲು ರಾಜವೈದ್ಯರು ಕ್ರಿಮಿಗೆ ವಿಷವಿಟ್ಟರೆ ರಾಜಕುಮಾರಗೆ ತೊಂದರೆಯಾಗುವುದೆಂದು ಭೀತಿಯಿಂದ ಬೇರೆ ಒಂದು ಉಪಾಯ ಮಾಡಿದರು. ಪ್ರತಿನಿತ್ಯ ರಾತ್ರಿ ಒಂದು ಸೇರು ಹೂರಣ ಮಾಡಿ ಬಟ್ಟೆಗೆ ಕಟ್ಟಿ ಬೆನ್ನಿಗೆ ಕಟ್ಟಲು ಹೇಳಿದರಂತೆ. ಆ ಕ್ರಿಮಿಯಾದರೋ ಹೊರಗೆ ಬಂದು ಹೂರಣವನ್ನು ಸಂಪೂರ್ಣ ತಿಂದು ಹೂರಣ ಮುಗಿಯುತ್ತಿದ್ದಂತೆ ಒಳಗೆ ಸೇರಿ ರಾಜಕುಮಾರನನ್ನು ಪೀಡಿಸುತ್ತಿತ್ತು. ಹೂರಣವನ್ನು ಕ್ರಿಮಿ ತಿನ್ನುವವರೆಗೂ ರಾಜಕುಮಾರ ನೆಮ್ಮದಿಯಿಂದ ನಿದ್ರೆ ಮಾಡುತ್ತಿದ್ದ. ಅವನು ನರಳಲು ಪ್ರಾರಂಭಿಸಿದನೆಂದರೆ ಕ್ರಿಮಿ ಹೂರಣ ತಿಂದು ಮುಗಿಸಿದೆ ಎಂದು ಅರ್ಥವಾಗಿ ಪುನಃ ಹೂರಣ ಕಟ್ಟುತ್ತಿದ್ದರಂತೆ. ಈ ರೀತಿ ದಿನಗಳು ಕಳೆಯುತ್ತಿರಲು ರಾಯರ ಅಪ್ಪಣೆಯಿಂದ ಬಂದ ರಾಮಾಚಾರ್ಯರು, ಈ ದಿನ ಹೂರಣವನ್ನು ಕಟ್ಟಬೇಡಿರಿ ಎಂದು ಹೇಳಿ ತಾವು ತಂದಿದ್ದ ರಾಯರ ಮೃತ್ತಿಕೆಯನ್ನು ಚೆನ್ನಾಗಿ ನೀರಿನಲ್ಲಿ ಕಲಸಿ ಮುದ್ದೆ ಮಾಡಿ ರಾಜಕುಮಾರನ ಬೆನ್ನಿಗೆ ಕಟ್ಟಿದರಂತೆ. ಸರಿ, ಎಲ್ಲರಿಗೂ ಏನಾಗುವುದೋ ಎಂದು ಭಯ, ಕುತೂಹಲ. ವಿಚಿತ್ರವೆಂದರೆ ಬೆಳಗಾದರೂ ರಾಜಕುಮಾರನಿಂದ ಸದ್ದು ಬರದಿರುವುದನ್ನು ಎಲ್ಲರೂ ಗಮನಿಸಿದರು. ನಿತ್ಯವೂ ಬೆಳಗಿನ ಜಾವದಲ್ಲಿಯೇ ರಾಜಕುಮಾರನ ಆರ್ತನಾದ ಕೇಳುತ್ತಿತ್ತು. ಇಂದು ಬೆಳಗಾದರೂ ಸದ್ದಿಲ್ಲವೆಂದರೆ ಏನೋ ಅನಾಹುತವಾಗಿರಬೇಕು ಎಂದು ಎಲ್ಲರೂ ರಾಜವೈದ್ಯರೊಡನೆ ಬಂದು ಭಯಾಶ್ಚರ್ಯಗಳಿಂದ ನೋಡುತ್ತಾರೆ. ರಾಜಕುಮಾರ ಮಾತ್ರ ಇದಾವುದರ ಗೊಡವೆ ಇಲ್ಲದೆ ಹಾಯಾಗಿ ನಿದ್ರಿಸುತ್ತಿದ್ದಾನೆ. ಸರಿ, ರಾಜವೈದ್ಯರು ಏನಾಗಿರಬಹುದೆಂದು ಬಟ್ಟೆ ಬಿಚ್ಚಿ ನೋಡುತ್ತಾರೆ. ಅಲ್ಲಿ ಸುಮಾರು ನಾಲ್ಕು ಅಂಗುಲ ಉದ್ದದ ಕ್ರಿಮಿಯೊಂದು ಆ ಮೃತ್ತಿಕೆ ಮುದ್ದೆಯ ಮಧ್ಯದಲ್ಲಿ ಸಿಲುಕಿ ಗತಪ್ರಾಣವಾಗಿದೆ. ರಾತ್ರಿ ಮೃತ್ತಿಕೆ ಕಟ್ಟಿದ ಮೇಲೆ ಕ್ರಿಮಿಯು ಹೂರಣವೆಂಬ ಭ್ರಮೆಯಿಂದ ಮೃತ್ತಿಕಾ ಮುದ್ದೆಯ ಮಧ್ಯೆ ಬರುತ್ತಿರಲು ರಾಜಕುಮಾರ ಪಕ್ಕ ಬದಲಿಸಿರಬೇಕು, ಅದು ಮಧ್ಯಕ್ಕೆ ಸಿಕ್ಕಿ ಉಸಿರು ಕಟ್ಟಿ ಅಸುನೀಗಿರಬೇಕು. ಅಂತೂ ರಾಯರ ಅನುಗ್ರಹದಿಂದ ನಮ್ಮ ಕುಮಾರ ಬದುಕಿದನೆಂದು ಸಮಾಧಾನದಿಂದ ರಾಜನು ಶ್ರೀರಾಯರ ಮೂಲ ಬೃಂದಾವನದ ಅರ್ಚಕರಾದ ರಾಮಾಚಾರ್ಯರಿಗೆ ಯಥೇಚ್ಛವಾಗಿ ಸುವರ್ಣಾದಿಗಳನ್ನು ಕೊಡುವುದಕ್ಕೆ ಉದ್ಯುಕ್ತನಾಗುತ್ತಿರಲು ಆಚಾರ್ಯರು ರಾಜನ ಆ ಕಾರ್ಯವನ್ನು ನಿಲ್ಲಿಸಿ, ನಾವು ರಾಯರ ಅಪ್ಪಣೆಯಿಂದ ಇಲ್ಲಿಗೆ ಬಂದಿದ್ದೇವೆ. ಅವರು ಹೇಳಿದಂತೆ ನಿಮ್ಮ ಅರಮನೆಯಲ್ಲಿ ಒಂದು ಉತ್ಸವರಾಯರ ವೃಂದಾವನವಿದೆಯಂತೆ, ಅದೊಂದು ಕೊಟ್ಟರೆ ನಾವು ಒಯ್ಯುವವರು ಹೊರತು ನೀವು ಬೇರೆ ಯಾವ ವಸ್ತುವನ್ನು ಒಯ್ಯಲು ನಮಗೆ ರಾಯರಿಂದ ಅಪ್ಪಣೆಯಿಲ್ಲ ಎಂದರಂತೆ. ಅದರಂತೆ ರಾಜನು ಕೊಟ್ಟ ಉತ್ಸವರಾಯರ ವೃಂದಾವನವನ್ನು ತಂದು ಮಂತ್ರಾಲಯದಲ್ಲಿ ತಮ್ಮ ಮನೆಗಳಲ್ಲಿಟ್ಟು ಭಕ್ತಿ ಭಾವಗಳಿಂದ ಪೂಜಿಸುತ್ತಿದ್ದರಂತೆ. ವಿಶೇಷ ದಿನಗಳಲ್ಲಿಯೂ ಮತ್ತು ಉತ್ಸವಾದಿಗಳಿದ್ದಾಗ ಮಾತ್ರ ರಾಯರ ಮೂಲ ಬೃಂದಾವನದ ಹತ್ತಿರ ತಂದಿಟ್ಟು ಪೂಜಿಸುತ್ತಿದ್ದರಂತೆ. ಕಾಲಕ್ರಮದಲ್ಲಿ ರಾಯರ ಸನ್ನಿಧಾನದಲ್ಲಿಯೇ ಏಕೆ ಇಟ್ಟು ಪೂಜಿಸಬಾರದು, ಹೇಗಿದ್ದರೂ ನಮ್ಮ ವಂಶಜರೇ ಅಲ್ಲವೇ ಮೂಲ ಬೃಂದಾವನದ ಅರ್ಚಕರು ಎಂದು ಹೇಳಿ ಉತ್ಸವರಾಯರ ಬೃಂದಾವನವನ್ನು ತಂದು ರಾಯರ ಹತ್ತಿರವೇ ಇಟ್ಟು ಪೂಜಿಸಲು ಪ್ರಾರಂಭಿಸಿದರಂತೆ. ಆ ಉತ್ಸವರಾಯರನ್ನು ಈಗಲೂ ನಾವು ಮೂಲ ಬೃಂದಾವನದ ಮುಂದೆ ನೋಡಬಹುದು. ರಾಯರ ಅನುಗ್ರಹ ಎರಡು. ಪುಣೆಯ ಖಂಡೇಲ್ಕರಿಗೆ ಇದ್ದಕ್ಕಿದ್ದಂತೆ ಮಾತು ನಿಂತು ಹೋಯಿತು. ಇದನ್ನು ತಮ್ಮ ಸ್ನೇಹಿತರಾದ ಪಪ್ಪು ಅವರಿಗೆ ಪತ್ರದ್ವಾರ ತಿಳಿಸಿದರು. ಪಪ್ಪು ಅವರ ರಾಯರ ಅಂತರಂಗ ಭಕ್ತರಾಗಿದ್ದರು. ರಾಯರ ಮಹಿಮೆಯನ್ನು ತಿಳಿಸುತ್ತಾ ನೀವು ರಾಯರ ಸೇವೆ ಮಾಡಿ ಎಂದು ತಿಳಿಸಿದರು. ಅವರ ಆದೇಶದಂತೆ ಇಪ್ಪತ್ತೊಂದು ದಿನ ರಾಯರ ನಾಮಸ್ಮರಣೆಯೆಂದು ಎಡಬಿಡದೆ ಭಕ್ತಿಯಿಂದ ಮನಸ್ಸಿನಲ್ಲೇ ಧ್ಯಾನ ಮಾಡಿದ ಖಂಡೇಲ್ಕರರಿಗೆ ರಾಯರು ಕನಸಿನಲ್ಲಿ ಕಾಣಿಸಿಕೊಂಡು ನಾಲಗೆಯ ಮೇಲೆ ಬೀಜಾಕ್ಷರ ಬರೆದರು. ಮರುದಿನ ನಾಮಸ್ಮರಣೆ ಮಾಡಲು ತೊಡಗುತ್ತಿದ್ದಂತೆ ಖಂಡೇಲ್ಕರರಿಗೆ ವಾಕ್ ಶಕ್ತಿ ಪುನಃ ಪ್ರಾಪ್ತವಾಯಿತು. ಈ ವಿಷಯ ಪಪ್ಪು ಅವರಿಗೆ ತಿಳಿಸಿ ಅವರ ಮನೆಯಲ್ಲಿ ರಾಯರಿಗೆ ವಿಶೇಷ ಪೂಜಾ ಹಸ್ತೋದಕಾದಿಗಳನ್ನು ಮಾಡಿ ರಾಯರಿಗೆ ಕೃತಜ್ಞತೆ ಸಮರ್ಪಣೆ ಮಾಡಿದರು. ರಾಯರ ಅನುಗ್ರಹ ಮೂರು. ಲಚ್ಮರಿ ಗ್ರಾಮದ ಬೆನಕಪ್ಪನೆಂಬುವನಿಗೆ ಪೂರ್ವ ಪುಣ್ಯದಿಂದ ರಾಯರು ಪ್ರತಿ ಗುರುವಾರ ದರ್ಶನ ಕೊಟ್ಟು ಯೋಗಕ್ಷೇಮ ವಿಚಾರಿಸುತ್ತಿದ್ದರು. ಈತನು ಜನರ ಇಚ್ಛೆಯನ್ನು ರಾಯರಿಗೆ ಅರುಹಿ ಅವರು ಅನುಗ್ರಹಿಸಿದ ಉತ್ತರವನ್ನು ಹೇಳುತ್ತಿದ್ದನು. ವೆಂಕಣ್ಣಾಚಾರ್ಯರೆಂಬುವರು ನನಗೆ ರಾಯರ ದರ್ಶನ ಮಾಡಿಸು ಎಂದು ಕೇಳಿದ ವಿಚಾರವನ್ನು ರಾಯರಿಗೆ ಬೆನಕಪ್ಪನು ತಿಳಿಸಿದಾಗ ಆತನಿಗೆ ಈ ಜನ್ಮದಲ್ಲಿ ದರ್ಶನ ಭಾಗ್ಯವಿಲ್ಲ, ಸ್ವಪ್ನದಲ್ಲಿ ದರ್ಶನ ಕೊಡುವೆವು ಎಂದು ರಾಯರು ಅಪ್ಪಣೆ ಕೊಡಿಸಿದರು. ಅದರಂತೆ ವೆಂಕಣ್ಣಾಚಾರ್ಯರು ನಿತ್ಯ ಸ್ವಪ್ನದಲ್ಲಿ ರಾಯರಿಗೆ ಭಕ್ತರ ಕಷ್ಟಗಳನ್ನು ಹೇಳಿ ಉತ್ತರ ಪಡೆಯುತ್ತಿದ್ದರು. ಅವರಿಗೆ ಸ್ವಪ್ನದ ವೆಂಕಣ್ಣಾಚಾರ್ಯರೆಂದೇ ಹೆಸರಾಯಿತು. ಶ್ರೀ ಭುವನೇಂದ್ರರು ಶ್ರೀ ಗುರುರಾಜರ ಪರಂಪರೆಯಲ್ಲಿ ಬಂದ ಒಂಬತ್ತನೆಯ ಯತಿಪುಂಗವರು. ಅವರು ಬೆನಕಪ್ಪನಿಗೆ ರಾಯರ ದರ್ಶನ ಮಾಡಿಸುವಂತೆ ಕೇಳಿದರು. ಅವರ ಇಚ್ಛೆಯಂತೆ ಬೆನಕಪ್ಪನು ರಾಯರು ಬರುವ ಸಮಯವನ್ನು ತಿಳಿಸಿ ಕಾಯುತ್ತಾ ಕುಳಿತಿರಲು ಗುರುರಾಜರು ಪಾದುಕೆಗಳ ಸಪ್ಪಳ ಕೇಳುತ್ತಿದ್ದಂತೆ ಶ್ರೀ ಭುವನೇಂದ್ರರಿಗೆ ನಿದ್ರೆ ಬಂದಿತು.
ರಾಯರು ವೃಂದಾವನದೊಳಗೆ ಇಳಿಯುತ್ತಿದ್ದಾರೆಂದು ಬೆನಕಪ್ಪನು ಎಚ್ಚರಿಸಲು ರಾಯರು ಹೊದ್ದುಕೊಂಡ ಶಾಟಿ ಮಾತ್ರ ಕಾಣಿಸಿತಂತೆ. ಶ್ರೀ ಭುವನೇಂದ್ರರು ಇಷ್ಟರಿಂದಲೇ ತೃಪ್ತಿ ಪಡಬೇಕಾಯಿತು. ರಾಯರ ಅನುಗ್ರಹ ನಾಲ್ಕು. ಶ್ರೀ ವ್ಯಾಸ ತತ್ವಜ್ಞರು ಶ್ರೀ ಭುವನೇಂದ್ರರಿಂದ ಆಶ್ರಮ ಪಡೆದವರು. ಶ್ರೀ ವ್ಯಾಸ ತತ್ವಜ್ಞರಿಗೆ ಸುಧಾದಲ್ಲಿ ಸ್ವಲ್ಪ ಜಿಜ್ಞಾಸೆ ಬಂದಾಗ ಶಿಷ್ಯರು ಪರಿಮಳವನ್ನು ನೋಡೋಣವಾಗಲಿ ಎಂದು ಸಲಹೆ ಮಾಡಿದರು. ಆಗ ಶ್ರೀ ವ್ಯಾಸ ತತ್ವಜ್ಞರು ಮೂಕ ಟಿಪ್ಪಣಿಯಲ್ಲಿ ಏನಿರುತ್ತದೆ ಎಂದು ಸ್ವಲ್ಪ ಅಲಕ್ಷ್ಯ ಮಾಡಿದರಂತೆ. ಆಗ ಸ್ವಪ್ನದಲ್ಲಿ ರಾಯರು ಕಂಡು ಮೂಕ ಟಿಪ್ಪಣಿ ತೆಗೆದು ನೋಡು ಎಂದು ಸಲಹೆ ಮಾಡಿದರಂತೆ. ಅದರಂತೆ ಪರಿಮಳ ತೆಗೆದು ನೋಡಿದಾಗ ಬೆರಗಾದ ಶ್ರೀ ವ್ಯಾಸ ತತ್ವಜ್ಞರು ತಪ್ಪನ್ನು ಕ್ಷಮಿಸುವಂತೆ ಬೇಡಿಕೊಂಡರಂತೆ. ಅನಂತರ ಅವರು ಮಹಾಮಹಿಮರಾದ ರಾಯರ ಬೃಂದಾವನವನ್ನು ಮುಟ್ಟಿ ಪೂಜೆ ಮಾಡುವ ಅಭಿಲಾಷೆ ವ್ಯಕ್ತಪಡಿಸಿದರಂತೆ. ಆ ರಾತ್ರಿಯೇ ಸ್ವಪ್ನದಲ್ಲಿ ರಾಯರು ಕಂಡು, ನಮ್ಮ ತಲೆಯ ಮೇಲೆ ಓಡಾಡುವ ಇಚ್ಛೆ ಬೇಡ, ಮಕ್ಕಳಂತಿರುವ ಅರ್ಚಕರು ನಮ್ಮ ತಲೆಯ ಮೇಲೆ ಓಡಾಡಿದರೆ ನಮಗೆ ತೊಂದರೆ ಇಲ್ಲ ಎಂದು ಹೇಳಿದರಂತೆ. ಇದೆಲ್ಲವೇ ರಾಯರು ಅರ್ಚಕರ ಮೇಲೆ ಮಾಡಿದ ಅನುಗ್ರಹ. ರಾಯರ ಅನುಗ್ರಹ ಐದು. ನಮ್ಮ ದೇಶದಲ್ಲಿ ತಮ್ಮ ಸಂಗೀತದ ಮಧುರ ಗಾಯನದಿಂದ ಸಂಗೀತ ಸಾಮ್ರಾಟರು ಎನಿಸಿದ ಶ್ರೀ ಭೀಮಸೇನ ಜೋಶಿಯವರು ಗದಗ ನಗರದ ಅತ್ಯಂತ ನಿಷ್ಠಾವಂತ ವೈದಿಕ ಮನೆತನದಲ್ಲಿ ಜನಿಸಿದವರು. ಮಗ ಉತ್ತಮ ತತ್ವಜ್ಞಾನಿಯಾಗಬೇಕೆಂಬ ಹಂಬಲ ತಂದೆಗಾದರೆ ತಾನು ಸಂಗೀತದಲ್ಲಿ ಅಸಮನೆನಿಸಬೇಕೆನ್ನುವ ಹಂಬಲ ಜೋಶಿಯವರದು. ಕಟ್ಟ ಸಂಪ್ರದಾಯವಾದಿಯಾದ ತಂದೆಯವರಿಗೆ ಮಗನ ನಾಟಕೀಯ ಹಾಡುಗಾರಿಕೆ ಹಿಡಿಸದಾಯಿತು. ತಂದೆಯ ಉಪಟಳ ತಾಳಲಾರದೆ ಜೋಶಿಯವರು ಪುಣೆಯ ಸಾವಯಿ ಗಂಧರ್ವ ಬಳಿ ಓಡಿಹೋಗಿ ತಮ್ಮ ಅಭಿಲಾಷೆಯಂತೆ ಸಂಗೀತ ಕಲಿಯಲು ಪ್ರಾರಂಭಿಸಿದರು. ಗುರುಗಳು ಹೋದಲ್ಲೆಲ್ಲ ಹಿಂಬಾಲಿಸಿ ಅಸಮ ಶಿಷ್ಯನೆನಿಸಿಕೊಂಡರು. ಕಾರಣಾಂತರದಿಂದ ಸವಾಯಿ ಗಂಧರ್ವರು ಸಿಟ್ಟುಗೊಂಡು ಹೊರಟು ಹೋಗೆಂದು ದಬ್ಬಲು ನಾಲ್ಕಾರು ರಾಗಗಳನ್ನು ಮಾತ್ರ ಕಲಿತಿದ್ದ ಜೋಶಿಯವರು ಇನ್ನೂ ಮನೆಗಂತೂ ಹೋಗುವಂತಿಲ್ಲ, ಏನು ಮಾಡುವುದೆಂದು ಚಿಂತೆಗೀಡಾದರು. ಕೊನೆಗೆ ಕುಲಗುರುಗಳಾದ ರಾಯರಲ್ಲಿ ಶರಣು ಹೋಗಬೇಕೆಂದು ಮಂತ್ರಾಲಯಕ್ಕೆ ಬಂದರು. ಗುರುರಾಜರೇ, ನೀವೇ ಸರ್ವವಿದ್ಯಾಪ್ರವೀಣರು, ನನಗೆ ಗಾನವಿದ್ಯೆಯ ಗುರುಗಳಾಗಿರಿ ಎಂದು ಪ್ರಾರ್ಥಿಸಿ ಸೇವಾ ಪ್ರಾರಂಭಿಸಿದರು. ಹೀಗೆ ಒಂದೆರಡು ವಾರಗಳು ಕಳೆದಿರಬಹುದು. ಜೋಶಿಯವರ ಸ್ವಪ್ನದಲ್ಲಿ ಒಬ್ಬ ಗವಾಯಿಯು ಬಂದು ಹೊಸದೊಂದು ರಾಗವನ್ನು ಹೇಳಿ ಅಭ್ಯಾಸ ಮಾಡುವಂತೆ ಆದೇಶ ಮಾಡಿದನು. ಜೋಶಿಯವರು ನದಿಯ ನಿರ್ಜನ ಪ್ರದೇಶದಲ್ಲಿ ಕುಳಿತು ಅಭ್ಯಾಸ ಮಾಡಲು ಪ್ರಾರಂಭಿಸಿದರು. ಅವರು ಕುಳಿತ ಸ್ಥಳದಲ್ಲಿ ಅವರ ಎದುರು ಬಂದು ಒಂದು ನಾಯಿ ಕೂಡುತ್ತಿತ್ತು. ಅವರ ಅಭ್ಯಾಸ ಮುಗಿದೊಡನೆ ಅದು ಎದ್ದು ಹೋಗುತ್ತಿತ್ತು. ಹೀಗೆ ಅಭ್ಯಾಸ ನಾಲ್ಕಾರು ದಿನ ಸಾಗಿದ ಮೇಲೆ ಪುನಃ ಸ್ವಪ್ನದಲ್ಲಿ ಆ ಗವಾಯಿಯು ಹೊಸ ರಾಗ ಕಲಿಸುತ್ತಿದ್ದನು. ಹೀಗೆ ಅನೇಕ ವರ್ಷ ಕಳೆದಾಗ ಸವಾಯಿ ಗಂಧರ್ವರ ಅರವತ್ತನೆಯ ವರ್ಷದ ಹುಟ್ಟುಹಬ್ಬಕ್ಕೆ ಅವರ ಶಿಷ್ಯರೆಲ್ಲ ಸೇರಿ ದೊಡ್ಡ ಸಮಾರಂಭ ಮಾಡುತ್ತಾರೆಂದು ವಾರ್ತೆ ಕೇಳಿದ ಜೋಶಿಯವರು ತಾವು ಕೂಡ ಅಲ್ಲಿಗೆ ಹೋದರು. ಸವಾಯಿ ಗಂಧರ್ವರು ಇವರನ್ನು ಲಕ್ಷ್ಯ ಮಾಡಲಿಲ್ಲ. ಆದರೂ ಎಲ್ಲ ಶಿಷ್ಯರ ಗಾಯನವಾದ ಮೇಲೆ ತಮಗೊಂದು ಅವಕಾಶ ಕೊಡಬೇಕೆಂದು ವಿನಂತಿಸಿದಾಗ ಏನು ಹೇಳುವನೋ ನೋಡೋಣ ಎಂದು ಗುರುಗಳ ಅಪ್ಪಣೆಯಂತೆ ರಾಯರು ಸ್ವಪ್ನದಲ್ಲಿ ಹೇಳಿಕೊಟ್ಟ ಪಾಠಗಳನ್ನು ಯಥಾವತ್ತಾಗಿ ಆಲಾಪನೆ ಮಾಡಿದಾಗ ಅವಾಕ್ಕಾದ ಸವಾಯಿ ಗಂಧರ್ವರು ರಾಯರಿಂದ ತಮ್ಮ ಶಿಷ್ಯ ಸಂಗೀತ ಕಲಿತು ಪ್ರವೀಣನಾಗಿದ್ದನ್ನು ಕಂಡು ರಾಯರಿಗೆ ಶರಣಾದರಂತೆ. ಇದಲ್ಲವೇ ರಾಯರ ಕರುಣೆ. ರಾಯರ ಅನುಗ್ರಹ ಆರು. ಅಮೆರಿಕೆಯ ಕ್ಯಾಲಿಫೋರ್ನಿಯಾದಲ್ಲಿ ಭಾರತದ ಮೈಥಿಲಿ ದಂಪತಿಗಳು ವಾಸಿಸುತ್ತಿದ್ದರು. ಅವರಿಗೆ ಬಂಗಾರದ ಬಣ್ಣದ ಒಂದು ಮಗುವಾಯಿತು. ಆ ಮಗುವಿಗೆ ಮೈಯಲ್ಲಿ ಒಂದು ಸಣ್ಣ ಕಪ್ಪು ಚುಕ್ಕೆ ಉತ್ಪನ್ನವಾಯಿತು. ಅದು ಬರುಬರುತ್ತಾ ಮೈಯೆಲ್ಲ ವ್ಯಾಪಿಸಿ ಮಗು ಇದ್ದಲಿನಂತೆ ಕಪ್ಪಾದನು. ಅಮೆರಿಕೆಯ ದೊಡ್ಡ ದೊಡ್ಡ ಪ್ರತಿಭಾವಂತ ವೈದ್ಯರು ಔಷಧಿ ಕೊಟ್ಟು ನಿರಾಶರಾದರು. ಈ ವಿಷಯವನ್ನು ಮೈಥಿಲಿಬಾಯಿಯು ಬೆಂಗಳೂರಿಗೆ ಪತ್ರ ಬರೆದಳು. ಆಕೆಯ ತಂದೆ ರಾಯರ ಪರಮಭಕ್ತರಾದ ಸುಂದರರಾಯರು ಮಾನವನಿಂದ ಸಾಧಿಸಲಾಗದ್ದನ್ನು ದೈವದಿಂದ ಸಾಧಿಸಬಹುದೆಂಬ ಸಿದ್ಧಾಂತದಲ್ಲಿ ನಂಬಿಕೆ ಉಳ್ಳವರು. ರಾಯರ ಮೃತ್ತಿಕೆಯನ್ನು ಇಲ್ಲಿಂದ ಕಳುಹಿಸಿ ನಿತ್ಯವೂ ರಾಯರ ಚಿತ್ರವಿರಿಸಿ ಸೇವೆ ಮಾಡು ಮತ್ತು ಮೃತ್ತಿಕಾ ಜಲವನ್ನು ಮಗುವಿಗೆ ಹಚ್ಚು ಎಂದು ತಿಳಿಸಿದರು. ಅದರಂತೆ ಆಕೆಯು ಭಕ್ತಿಯಿಂದ ರಾಯರಲ್ಲಿ ಶರಣಾಗಿ ಸೇವೆ ಮಾಡಿ ಮೃತ್ತಿಕಾ ಜಲ ಸೇವಿಸುತ್ತಿರಲು ಮಗುವು ದಿನದಿಂದ ದಿನಕ್ಕೆ ಮೊದಲಿಗಿಂತಲೂ ತೇಜಃಪುಂಜನಾಗಿ ಕಂಗೊಳಿಸಿತು. ಇದನ್ನು ತಿಳಿದ ಅಮೆರಿಕೆಯ ವೈದ್ಯರು ಮಣ್ಣಿನಲ್ಲಿ ಏನಡಗಿದೆ ಎಂದು ಪರೀಕ್ಷೆ ಮಾಡಿ "It is nothing but a brick of soil" ಎಂದು ಉದ್ಗರಿಸಿದರಂತೆ. ಮೃತ್ತಿಕೆಯ ಮಹಿಮೆ ಸಾಮಾನ್ಯರಿಗೆ ಹೇಗೆ ತಿಳಿದೀತು? ರಾಯರ ಅನುಗ್ರಹ ಏಳು. ಶ್ರೀ ಸುಜಯೀಂದ್ರ ತೀರ್ಥರಿಗೆ ಕಣ್ಣಿಗೆ ಪೊರೆ ಬಂದು ದೃಷ್ಟಿ ಮಸುಕಾಗತೊಡಗಿತು. ಆಗ ವಿಜ್ಞಾನ ಇಷ್ಟು ಮುಂದುವರೆದಿರಲಿಲ್ಲ. ಬೇಗನೆ ಕಣ್ಣಿನ ಪೊರೆಯ ಆಪರೇಷನ್ ಆಗಬೇಕೆಂದು ವೈದ್ಯರು ಅಭಿಪ್ರಾಯಪಟ್ಟರು. ಆದರೆ ಆಪರೇಷನ್ ಆದ ಮೇಲೆ ನಾಲ್ಕಾರು ದಿನ ತಲೆಯ ಮೇಲೆ ಸ್ನಾನ ಮಾಡುವಂತಿಲ್ಲ. ಸನ್ಯಾಸಿಗಳಾದರೂ ದಿನಕ್ಕೆ ಮೂರು ನಾಲ್ಕು ಬಾರಿ ಸ್ನಾನ ಮಾಡಲೇಬೇಕಾಗುವುದು ಎಂದು ಮಾಡುವುದೆಂದು ವೈದ್ಯರು ವಿಚಾರ ಪಡುತ್ತಿದ್ದರು. ಹೀಗೆ ವೈದ್ಯರು ಆಲೋಚಿಸುತ್ತಾ ರಾಯರನ್ನು ಪ್ರಾರ್ಥಿಸಿ ಮಲಗಿರಲು ರಾತ್ರಿ ಸ್ವಪ್ನದಲ್ಲಿ ಓರ್ವ ಕರೇ ಬಣ್ಣದ ಸನ್ಯಾಸಿಯೊಬ್ಬರು ಬಂದು ಶಸ್ತ್ರಗಳನ್ನು ಹಿಡಿದು ಶ್ರೀಗಳವರ ಕಣ್ಣನ್ನು ಈ ರೀತಿಯೇ ಆಪರೇಷನ್ ಮಾಡು ಮತ್ತು ಈ ಔಷಧಿಯನ್ನೇ ಹಾಕು ಎಂದು ಆದೇಶ ಮಾಡಿದರು. ಆ ಸ್ವಪ್ನವನ್ನು ನೆನೆಸಿಕೊಂಡು ರೋಮಾಂಚಿತರಾದ ಡಾಕ್ಟರ್ ಪ್ರಹ್ಲಾದರಾಯರು ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರಿಗೆ ತಿಳಿಸಿ ಸ್ವಪ್ನ ಆದೇಶದಂತೆ ನಿರಾಯಾಸವಾಗಿ ಆಪರೇಷನ್ ಮಾಡಿ ಧನ್ಯರಾದರು. ರಾಯರ ಅನುಗ್ರಹ ಎಂಟು. ಭೀಮಸೇನ ವಿಶ್ವಾಮಿತ್ರರು ಚಿಕ್ಕವರಿದ್ದಾಗ ಒಮ್ಮೆ ಮಂತ್ರಾಲಯ ಹಾಗೂ ಚಿಪ್ಪಗಿರಿಗೆ ಹೋಗಿ ದರ್ಶನ ಮಾಡಿ ಬಂದಿದ್ದರು. ಚಿಕ್ಕವರಿದ್ದಾಗಿನಿಂದಲೂ ರಾಯರಲ್ಲಿ ವಿಶೇಷ ಭಕ್ತಿ ಮತ್ತು ನಿತ್ಯ ಬಿಡದಂತೆ ರಾಯರ ಸ್ತೋತ್ರ ಪಠನ ಮಾಡುತ್ತಿದ್ದರು. ಆದರೆ ಪುನಃ ನಲವತ್ತು ವರ್ಷ ಕಳೆದು ಹೋದರೂ ಮಂತ್ರಾಲಯದ ರಾಯರ ದರ್ಶನ ಭಾಗ್ಯ ದೊರೆಯಲಿಲ್ಲ. ರಾಯರ ನೆನಪು ಮಸುಕು ಮಸುಕಾಗಿ ಇತ್ತು. ಅವರ ಮಾತೃಶ್ರೀಯವರು ರಾಯರನ್ನು ಪ್ರಾರ್ಥಿಸಿ ನನ್ನ ಮಗನಿಗೆ ದರ್ಶನ ಕೊಡಿರಿ ಎಂದು ಬೇಡಿಕೊಂಡರು. ಹೀಗೆ ನಿತ್ಯ ತಮ್ಮ ದರ್ಶನಾಕಾಂಕ್ಷೆಯಿಂದ ಅನನ್ಯ ರೀತಿಯಿಂದ ಬೇಡುವ ಭಕ್ತನ ಮೊರೆಗೆ ಮಾರುಹೋದ ರಾಯರು ತಮ್ಮ ಗ್ರಂಥವನ್ನು ಅಧ್ಯಯನ ಮಾಡುತ್ತಿದ್ದ ಭೀಮಸೇನ ವಿಶ್ವಾಮಿತ್ರರಿಗೆ ಕನಸಿನಲ್ಲಿ ಕಾಣಿಸಿಕೊಂಡು ತಮ್ಮ ದರ್ಶನಕ್ಕೆ ಬರಲು ತಿಳಿಸಿದರು. ಮಾರನೇ ದಿನವೇ ಪ್ರಯಾಣಿಸಿ ಮಂತ್ರಾಲಯದಲ್ಲಿ ರಾಯರ ಮುಂದೆ ನಿಂತಾಗ ಸ್ವಪ್ನದಲ್ಲಿ ಕಂಡ ಮೂರ್ತಿಯೇ ಪ್ರತ್ಯಕ್ಷ ಎದುರಿಗೆ ಬಂದು ಬಂದಿರಾ, ಹಿಡಿಯಿರಿ ಎಂದರು. ಭೀಮಸೇನಾಚಾರ್ಯರು ಕೈ ಮುಂದೆ ಚಾಚಿದಾಗ ಗಂಧ ಮಂತ್ರಾಕ್ಷತೆ ಅವರ ಕೈಯಲ್ಲಿ ಬಿದ್ದಾಗ ಅವರಿಗೆ ವರ್ಣನಾತೀತ ಅಪರಿಮಿತ ಆನಂದವಾಯಿತು. ಅನೇಕ ದಿನ ಸೇವೆ ಮಾಡಿ ಗುರುಗಳ ಅಪ್ಪಣೆ ಪಡೆದು ಊರಿಗೆ ಹೋದರು. ರಾಯರ ಅನುಗ್ರಹ ಒಂಬತ್ತು. ಮುಂಡರಗಿ ವೆಂಕಣ್ಣಾಚಾರ್ಯರು ಬರಿಗಣ್ಣಿನಿಂದ ಸೂರ್ಯಗ್ರಹಣ ನೋಡಿದಕ್ಕೆ ಕಣ್ಣುಗಳು ಕುರುಡಾದವು. ಇವರಿಗೆ ಆದ್ಯ ಕೇಶವಾಚಾರ್ಯರ ಪರಿಚಯವಾಯಿತು. ಅವರು ರಾಯರ ಮೃತ್ತಿಕೆಯನ್ನು ದಿನವೂ ಕಣ್ಣಿಗೆ ಲೇಪಿಸುವಂತೆ ಸಲಹೆ ಮಾಡಿದರು. ಅದರಂತೆ ನಿತ್ಯ ಭಕ್ತಿಯಿಂದ ಮೃತ್ತಿಕಾ ಲೇಪಿಸುತ್ತಾ ಶ್ರೀ ಗುರುರಾಜರ ಸ್ಮರಣೆ ಮಾಡುತ್ತಿದ್ದ ವೆಂಕಣ್ಣಾಚಾರ್ಯರಿಗೆ ದೃಷ್ಟಿಪಾಠವುಂಟಾಗಿ ಹೋಗುವಂತಹ ತಮ್ಮ ಉದ್ಯೋಗಕ್ಕಾಗಿ ವೈದ್ಯರಿಂದ ಸರ್ಟಿಫಿಕೇಟ್ ಕೂಡ ದೊರೆಯಿತು. ವೃಂದಾವನಸ್ಥರಾಗಿ ಮುನ್ನೂರು ವರ್ಷ ಕಳೆದ ಮೇಲೆ ಈ ಪವಾಡ ನಡೆದಿದ್ದು. ರಾಯರ ಅನುಗ್ರಹ ಹತ್ತು. ಹುಬ್ಬಳ್ಳಿಯಲ್ಲಿ ಗೊಬ್ಬರ ಕಂಪನಿ ಮಾಲೀಕರಾದ ಕೆಂಭಾವಿಯವರು ರಾಯರ ಅವಿಚ್ಛಿನ್ನ ಭಕ್ತರು. ಅವರು ನಿತ್ಯವೂ ಇಷ್ಟ ಪಡದಿದ್ದರೂ ಪತ್ನಿಗೆ ರಾಯರ ಮಹಿಮೆಯನ್ನು ಬಣ್ಣಿಸಿ ಹೇಳುವುದು ಪದ್ಧತಿಯಾಗಿತ್ತು. ಒಮ್ಮೆ ಅವರ ಮನೆಯಲ್ಲಿ ಬೆಲೆ ಬಾಳುವ ಎತ್ತಿಗೆ ಹಾವು ಕಚ್ಚಿತು. ಕೆಂಭಾವಿಯವರು ಮನೆಯಲ್ಲಿರಲಿಲ್ಲ. ಅವರ ಪತ್ನಿಯವರೇ ಧೈರ್ಯ ತಂದುಕೊಂಡು ಕೈಕಾಲು ತೊಳೆದು ಭಕ್ತಿಯಿಂದ ರಾಯರ ಮಹಾತ್ಮೆಯಿಂದ ನಮ್ಮ ಎತ್ತು ಬದುಕಲಿ ಎಂದು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿ ರಾಯರ ಮೃತ್ತಿಕಾ ಜಲವನ್ನು ಎತ್ತಿಗೆ ಕುಡಿಸಿದರು. ಎತ್ತು ಚೇತರಿಸಿಕೊಂಡಿತು. ಬಂದ ಪಶುವೈದ್ಯರು ರಾಯರ ಮೃತ್ತಿಕೆಯ ಪವಾಡ ತಿಳಿದು ಆಶ್ಚರ್ಯಪಟ್ಟರು. ಅಂದಿನಿಂದ ಆಕೆಯ ಭಕ್ತಿ ರಾಯರಲ್ಲಿ ನೂರ್ಮಡಿಯಾಯಿತು. ಈ ಘಟನೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಜರುಗಿತು. ರಾಯರ ಅನುಗ್ರಹ ಹನ್ನೊಂದು. ಸೊಲ್ಲಾಪುರದ ಆರ್ ಕೆ ಜೋಶಿ ನಾಸ್ತಿಕರಾಗಿದ್ದರು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಸತ್ಕಾರ ಕೂಟಕ್ಕೆ ಹೋದಾಗ ಹಬ್ಬದ ಊಟ ಮಾಡಿದರು. ಆದರೆ ತಕ್ಷಣ ಅದು ವಾಂತಿಯಾಯಿತು. ಅಂದಿನಿಂದ ಏನು ತಿಂದರೂ ವಾಂತಿಯಾಗುವುದಕ್ಕೆ ಶುರುವಾಯಿತು. ಗಜದಂತಹ ಆಜಾನುಬಾಹುವಾಗಿದ್ದು ಜೋಶಿಯವರು ನರಪೇತಲ ಸ್ಥಿತಿಯನ್ನು ತಲುಪಿದರು. ವೈದ್ಯರೆಲ್ಲ ಕೈಬಿಟ್ಟರು. ಅವರ ತಂದೆ ತಾಯಿಗಳ ಸ್ಥಿತಿ ಹೇಳಲಾಗದು. ಆಗ ಗೆಳೆಯರೊಬ್ಬರು ರಾಯರ ಮಹಿಮೆಯನ್ನು ತಿಳಿಸಿ ಮಂತ್ರಾಲಯಕ್ಕೆ ಹೋಗಿರಿ, ಅವರೇ ಕಾಪಾಡುತ್ತಾರೆ ಎಂದರು. ನಾಸ್ತಿಕರಾದರೂ ಗೆಳೆಯರ ಬಲವಂತಕ್ಕೆ ಕಟ್ಟು ಬಿದ್ದು ಮಂತ್ರಾಲಯಕ್ಕೆ ಒಂದು ಗುರುವಾರ ಬಂದು ಸೇರಿದರು. ರಾಯರ ದರ್ಶನ ಮಾಡಿ ಪಾದೋದಕ ಸ್ವೀಕರಿಸಿದರು. ಎಲ್ಲರೂ ಭೋಜನಕ್ಕೆ ಹೋದಾಗ ತಮಗೆ ವಾಂತಿಯಾಗುವುದೆಂದು ಹೊರಗಿರಲು ಮಠದವರು ಪ್ರಸಾದ ಸ್ವೀಕರಿಸುವಂತೆ ಬಲವಂತ ಮಾಡಿ ತಿನ್ನಿಸಿದರು. ಆಶ್ಚರ್ಯ, ವಾಂತಿಯಾಗಲಿಲ್ಲ. ರಾತ್ರಿ ಮಂಗಳಾರತಿಯಾಯಿತು. ಫಲಾಹಾರ ಮಾಡಿದರು, ಹಾಲು ಕುಡಿದರೂ ವಾಂತಿಯಾಗಲಿಲ್ಲ. ಆಗ ಅವರಿಗೆ ವರ್ಣನಾತೀತ ಆನಂದವಾಯಿತು. ರಾಯರಿಗೆ ಶ್ರದ್ಧೆಯಿಂದ ಒಂದು ನಮಸ್ಕಾರವನ್ನೂ ಹಾಕಿರಲಿಲ್ಲ. ರಾತ್ರಿ ಸ್ವಪ್ನದಲ್ಲಿ ಬ್ರಾಹ್ಮಣನೊಬ್ಬ ಬಂದು, ಏನಯ್ಯ, ಈಗಲಾದರೂ ದೇವರ ಬಗ್ಗೆ ನಂಬಿಕೆ ಬಂತೆ, ಇನ್ನು ನಿನ್ನ ವ್ಯಾಧಿ ಗುಣವಾಗಿದೆ ಎಂದು ಹೇಳಿದಂತಾಯಿತು. ನಾಸ್ತಿಕ ಮಗನಿಗೆ ರಾಯರು ಅನುಗ್ರಹ ಮಾಡಿ ಆಸ್ತಿಕನನ್ನಾಗಿಸಿದರೆಂದು ತಂದೆ ತಾಯಿಗಳಿಗೆ ಪರಮಾನಂದವಾಯಿತು. ಆತನು ತಮ್ಮನ್ನು ಬಿಟ್ಟು ಪರದೇಶಕ್ಕೆ ಹೋಗುವುದು ಬೇಡವಾಗಿತ್ತು. ರಾಯರನ್ನು ಅವರು ಪ್ರಾರ್ಥಿಸಿದಾಗ ಆತನು ವಿದೇಶಕ್ಕೆ ಹೋಗುವುದು ಬೇಡವೆಂತಲೂ ಅದಕ್ಕಿಂತಲೂ ಹೆಚ್ಚು ಇಲ್ಲಿದ್ದೇ ಕೀರ್ತಿ ಪ್ರತಿಷ್ಠೆ ಹೊಂದುವಂತೆ ಅನುಗ್ರಹಿಸುತ್ತೇವೆ ಎಂದು ರಾಯರು ಸೂಚಿಸಿದರಂತೆ. ಅದರಂತೆ ಆತನು ಮುಂದೆ ಆತನು ಪ್ರಸಿದ್ಧ ವಕೀಲನಾಗಿ, ಮುನಸೀಫನಾಗಿ, ಕೊನೆಗೆ ಜಿಲ್ಲಾ ನ್ಯಾಯಾಧೀಶನಾಗಿ ರಾಯರ ಅಂತರಂಗ ಭಕ್ತರಲ್ಲಿ ಒಬ್ಬನಾಗಿ ಕೀರ್ತಿ ಪಡೆದನು. ರಾಯರ ಅನುಗ್ರಹ ಹನ್ನೆರಡು. ಕುಡುತಿ ನಿರಂಗಾಚಾರ್ಯರ ಮಗನಿಗೆ ಕಾಲಿರಲಿಲ್ಲ. ಬೆಳೆದು ದೊಡ್ಡವನಾಗುತ್ತಿರಲು ನಡಿಗೆ ಬಾರದಾಯಿತು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ದೈವಜ್ಞರನ್ನು ಕಂಡು ನಾಡಿ ಗ್ರಂಥವನ್ನು ತೆಗೆಸಿ ನೋಡಲಾಗಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಎಂಬ ಮಂತ್ರವನ್ನು ಭಕ್ತಿಯಿಂದ ಇಪ್ಪತ್ತೊಂದು ದಿನ ಪಠನೆ ಮಾಡಿದರೆ ಶ್ರೀ ಗುರುರಾಜರು ಕಾಲನ್ನು ಪ್ರಸಾದಿಸುವರು ಎಂದು ಉತ್ತರ ಬಂದಿತು.
ಆಗ ಶ್ರೀ ಸುಯಮೀಂದ್ರ ತೀರ್ಥರು ಪೀಠಾಧಿಪತಿಗಳಾಗಿದ್ದರು. ಅವರು ಭದ್ರಾವತಿಗೆ ಬಂದಾಗ ಅವರನ್ನು ತಮ್ಮ ಮನೆಗೆ ಆಹ್ವಾನಿಸಿ ನಾಡೀ ಗ್ರಂಥದ ವಿಷಯವನ್ನು ತಿಳಿಸಿ ಮಂತ್ರಾಕ್ಷತೆ ಪಡೆದು ಮಂತ್ರಾಲಯಕ್ಕೆ ಬಂದು ಇಪ್ಪತ್ತೊಂದು ದಿನ ಅನನ್ಯ ರೀತಿ ಸೇವೆ ಮಾಡಿದರು. ರಾಯರು ಪ್ರಸನ್ನರಾದರು. ತಮ್ಮ ಅಮೃತ ಹಸ್ತದಿಂದ ಬಾಲಕನ ಕಾಲನ್ನು ಸ್ಪರ್ಶಿಸಿ ಅದೃಶ್ಯರಾದರು. ಮರುದಿನದಿಂದ ಬಾಲಕನು ಮೆಲ್ಲ ಮೆಲ್ಲನೆ ನಡೆಯತೊಡಗಿ ಕೆಲವೇ ದಿನಗಳಲ್ಲಿ ಓಡುವಷ್ಟು ಸಾಮರ್ಥ್ಯ ಹೊಂದಿದನು. ಆಚಾರ್ಯರ ಸಂತೋಷಕ್ಕೆ ಪಾರವೇ ಇಲ್ಲ. ರಾಯರ ಮಹಿಮೆಯನ್ನು ಕೊಂಡಾಡುತ್ತಾ ಫಲ ಮಂತ್ರಾಕ್ಷತೆ ಸ್ವೀಕರಿಸಿ ಭದ್ರಾವತಿಗೆ ಮರಳಿದರು. ರಾಯರ ಅನುಗ್ರಹ ಹದಿಮೂರು. ಚೆನ್ನಪಟ್ಟಣದ ಹತ್ತಿರವಿರುವ ಸಂಕಲಗಿರಿ ಎಂಬ ಹಳ್ಳಿಯಲ್ಲಿ ರಾಮಶಾಸ್ತ್ರಿ ಎಂಬ ಯುವಕನಿದ್ದನು. ಆತನ ಚಿಕ್ಕಪ್ಪನು ದತ್ತಾತ್ರೇಯೋಪಾಸನೆ ಮಾಡಿ ದುಷ್ಟ ಸಿದ್ಧಿಗಳನ್ನು ಸಿದ್ಧಿಸಿಕೊಂಡಿದ್ದನು. ಈತನು ಕೊಟ್ಟ ಪ್ರಸಾದವನ್ನು ಸೇವಿಸಿ ರಾಮಶಾಸ್ತ್ರಿಯು ಮೂಕನಾದನು. ಹೀಗೆ ಒಂದು ವರ್ಷ ಕಳೆಯಿತು. ವೈದ್ಯರು ರಾಯರನ್ನು ಮೊರೆ ಹೋಗುವಂತೆ ತಿಳಿಸಿದರು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಮಂತ್ರಾಲಯಕ್ಕೆ ಬಂದು ಸೇವೆ ಸಲ್ಲಿಸುತ್ತಿರುವಾಗ ಎಷ್ಟೋ ಜನ ಭಕ್ತರು ತಮ್ಮ ಸೇವೆಗೆ ರಾಯರು ಪ್ರಸನ್ನರಾದದ್ದು ತಿಳಿಸಿ ತಮ್ಮ ತಮ್ಮ ಊರಿಗೆ ಹೋಗುತ್ತಿದ್ದರು. ಎಷ್ಟು ಸೇವೆ ಮಾಡಿದರೂ ರಾಯರು ಮೆಚ್ಚಲಿಲ್ಲವೆಂದು ನದಿಯಲ್ಲಿ ಬಿದ್ದು ಆತ್ಮಹತ್ಯೆಗೆ ಮಾಡಿಕೊಳ್ಳುವಷ್ಟು ಬೇಸರ ಹೊಂದಿದರು. ಅಂದು ತುಂಗಭದ್ರೆಯಲ್ಲಿ ಸ್ನಾನ ಮಾಡಿ ರಾಯರ ಬೃಂದಾವನದ ಮುಂದೆ ನಿಂತು ಒಂದೇ ದೃಷ್ಟಿಯಿಂದ ನೋಡುತ್ತಿರಲು ಬೃಂದಾವನದಿಂದ ವಿಚಿತ್ರವಾದ ಪ್ರಕಾಶ ಹೊರಗೆ ಬಂದಿದೆ. ಅಲ್ಲಿ ರತ್ನಮಯ ಸಿಂಹಾಸನದಲ್ಲಿ ದಂಡ ಕಮಂಡಲು ಕಾವಿ ವಸ್ತ್ರ ಧರಿಸಿದ ತೇಜಃಪುಂಜರಾದ ಯುವಕರಾದ ಯತಿವರ್ಯರನ್ನು ಕಂಡರು. ಆ ದೃಶ್ಯವನ್ನು ನೋಡಿದ ಶಾಸ್ತ್ರಿಯು ಸಂಭ್ರಮಾಶ್ಚರ್ಯಗಳಿಂದ ಗುರುರಾಜ ಎಂದು ಕೂಗಿದನು. ಮೂಕ ಮಾತಾಡಿದ್ದನ್ನು ನೋಡಿ ಪಕ್ಕದಲ್ಲಿದ್ದ ಭಕ್ತರೆಲ್ಲರಿಗೂ ಆಶ್ಚರ್ಯವೋ ಆಶ್ಚರ್ಯ. ರಾಯರ ದರ್ಶನ ಪಡೆದ ಶಾಸ್ತ್ರಿ ನಿಜಕ್ಕೂ ಭಾಗ್ಯಶಾಲಿ. ರಾಯರ ಅನುಗ್ರಹ ಹದಿನಾಲ್ಕು. ಇದೇ ರೀತಿ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ವೆಂಕಟರಾವ ಹಂಜಿ ಎಂಬುವರು ಬಿಜಾಪುರ ಜಿಲ್ಲೆಯ ಕಲಾದಗಿ ನಿವಾಸಿಗಳು. ಇವರಿಗೆ ಚಿಕ್ಕ ಕಾಯಿಲೆ ಆಗಿ ಮಾತು ನಿಂತು ಹೋಗಿ ಮೂಕರಾದರು. ಯಾವ ಚಿಕಿತ್ಸೆಯೂ ಫಲ ಕೊಡದೆ ಒಂದು ವರ್ಷ ಕಳೆಯಿತು. ಆಗ ರಾಯರ ಭಕ್ತರೊಬ್ಬರು ಮಹಿಮೆಗಳನ್ನು ತಿಳಿಸಿ ಅವರಿಂದ ನಿಜವಾಗಿ ನಿಮ್ಮ ಮೂಕತ್ವ ನಿವಾರಣೆಯಾಗುವುದೆಂದು ಸಲಹೆ ಮಾಡಿದರು. ನಂತರ ವೆಂಕಟರಾಯರು ಮಂತ್ರಾಲಯಕ್ಕೆ ಬಂದು ಒಂದು ಮಂಡಲ ಸೇವೆ ಮಾಡಿದರು. ಅವರ ಅತ್ಯಂತ ಭಕ್ತಿಯುತ ಸೇವೆಗೆ ರಾಯರು ಪ್ರಸನ್ನರಾದರು. ಮೂಕತ್ವ ನಿವಾರಣೆಯಾಗಿ ಸ್ಪಷ್ಟವಾದ ಉಚ್ಚಾರಣೆಯಿಂದ ಕೂಡಿದ ಮಾತನಾಡಲು ಅವರು ಶಕ್ತರಾದರು. ಮಾತಿಗಿಂತ ಮುಖ್ಯವಾದದ್ದು ಯಾವುದೂ ಇಲ್ಲ ಅಲ್ಲವೇ? ವೆಂಕಟರಾಯರ ಆನಂದಕ್ಕೆ ಪಾರವೇ ಇಲ್ಲ. ರಾಯರ ಅನುಗ್ರಹವಾದರೆ ಮೂಕನೂ ಸಹಸ್ರ ನಾಲಗೆಯ ಶೇಷನಂತೆ ವಾಗ್ಮಿಯಾಗುತ್ತಾನೆನ್ನುವ ರಾಘವೇಂದ್ರ ವಿಜಯದ ಮಾತು ನೂರಕ್ಕೆ ನೂರು ಸತ್ಯವಾದುದು.
ರಾಯರ ಅನುಗ್ರಹ ಹದಿನೈದು. ಸೌದತ್ತಿಯ ರಾಮರಾಯರು ಬೆಂಗಳೂರಿನಲ್ಲಿರುತ್ತಾರೆ. ಅವರ ಮಗ ನರಸಿಂಹಮೂರ್ತಿ ಕಲ್ಕತ್ತಾದ ಮಾರ್ಕೆಟಿಂಗ್ ಕಂಪನಿಯೊಂದರಲ್ಲಿ ದೊಡ್ಡ ಹುದ್ದೆಯಲ್ಲಿ ಕೆಲಸ ಮಾಡುತ್ತಿದ್ದ. ಆತನಿಗೆ ಹೃದಯ ರೋಗ ಕಾಣಿಸಿಕೊಂಡಿತು. ವೈದ್ಯರು ಪರೀಕ್ಷೆ ನಡೆಸಿ ಶಸ್ತ್ರಚಿಕಿತ್ಸೆ ಆಗಬೇಕೆಂದರು. ಗತ್ಯಂತರವಿಲ್ಲದೆ ಶಸ್ತ್ರಚಿಕಿತ್ಸೆಗೆ ಸಿದ್ಧನಾದ. ಅವರ ತಾಯಿ ಶಾರದಮ್ಮನವರಿಗೆ ಕಳವಳ ಉಂಟಾಗಿ ಶ್ರೀ ಗುರುರಾಜರನ್ನು ಮೊರೆ ಹೊಕ್ಕರು. ಮಂತ್ರಾಲಯಕ್ಕೆ ಹೋದಂತೆಯೂ ಅರ್ಚಕರನ್ನು ಪ್ರಸಾದ ಕೇಳಿದಾಗ ರಾಯರು ಆಸ್ಪತ್ರೆಗೆ ಹೋಗಿರುವುದರಿಂದ ಈ ದಿನ ಪ್ರಸಾದ ತಡ ಎಂದಂತೆಯೂ, ರಾಯರು ವೆಲ್ಲೂರಿನ ಆಸ್ಪತ್ರೆಯನ್ನು ಹೊಕ್ಕಂತೆಯೂ ಮತ್ತು ತಾನು ಕಾಯ್ದು ಕುಳಿತು ಪ್ರಸಾದ ಸ್ವೀಕರಿಸಿ ಬಂದಂತೆಯೂ ಕನಸು ಕಂಡರು. ನಂತರ ಶಾರದಮ್ಮ ಎಂದೂ ಹೋಗಿ ನೋಡದ ವೆಲ್ಲೂರಿಗೆ ನಿಜವಾಗಿ ಹೋದಾಗ ಕನಸಿನಲ್ಲಿ ಕಂಡ ಆಸ್ಪತ್ರೆಯನ್ನು ನೋಡಿ ಆಶ್ಚರ್ಯಪಟ್ಟು ರಾಯರು ಅನುಗ್ರಹಿಸಿದರೆಂದು ತಿಳಿದರು. ಅದರಂತೆ ವೈದ್ಯರು ಪರೀಕ್ಷಿಸಿ ದೊಡ್ಡ ಶಸ್ತ್ರಚಿಕಿತ್ಸೆಯನ್ನು ಮಾಡಿದರು. ಅಷ್ಟು ದೊಡ್ಡ ಚಿಕಿತ್ಸೆಯೂ ಸರಳವಾಗಿ ನಡೆದದ್ದು ವೈದ್ಯರಿಗೂ ಆಶ್ಚರ್ಯ ತಂದಿತು. ಆಮೇಲೆ ನಲವತ್ತು ದಿನ ಔಷಧೋಪಚಾರ ಪಡೆದು ಬೆಂಗಳೂರಿಗೆ ವಾಪಸ್ಸಾದ ಅವರು ಸೀತಾಪತಿ
ಅಗ್ರಹಾರ ಮಠದಲ್ಲಿ
ಹಸ್ತೋದಕ ಮಾಡಿಸಿ ಕಾಣಿಕೆ ಹಾಕಿ ಸುಖವಾಗಿದ್ದಾರೆ.
ಎಂಬಲ್ಲಿಗೆ ಹದಿನೆಂಟನೇ ಅಧ್ಯಾಯವು ಮುಗಿಯಿತು.